Masala Akki Rotti. ಈ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಯಮ್ಮಿ ಆಗಿರೋ ಮಸಾಲ ರೊಟ್ಟಿನ ಒಂದ್ಸಲಿ ಟ್ರೈ ಮಾಡಿ ತುಂಬ ಇಷ್ಟಪಡ್ತೀರಾ. ಈ ಮಸಾಲ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವು ಒಂದು ಬೌಲ್ನಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟನ್ನ ತೊಗೊಬೇಕು. ಅದಕ್ಕೆ ಒಂದು ಎರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಒಂದು ಈರುಳ್ಳಿ ತಗೊಂಡು ಅದನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡು ಒಳಗಡೆ ಹಾಕ್ಕೊಳ್ಳಿ. ಈರುಳ್ಳಿನ ಆದಷ್ಟು ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ, ತುಂಬ ದಪ್ಪ ಕಟ್ ಮಾಡ್ಕೊಬೇಡಿ. ನೆಕ್ಸ್ಟ್ ನಾನು ಒಂದು ಇಡಿಯಷ್ಟು ಪುದೀನ ಮತ್ತು ಮೆಂತ್ಯ ಸೊಪ್ಪು ಎರಡನ್ನೂ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪಿಗಿಂತ ಒಂದು ಸ್ವಲ್ಪ ಪುದೀನ ಜಾಸ್ತಿ ಇರಲಿ. ಒಂದು ಇಡಿಯಷ್ಟು ತುರಿದಿರೋ ಕಾಯಿ ಹಾಕ್ಕೊಬೇಕು. ಒಂದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪನ್ನ ಸಣ್ಣದಾಗಿ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ಜೀರಿಗೆ ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ಳಿ, ಸುಮ್ಮನೆ ಒಂದು ಸ್ವಲ್ಪ ಫ್ಲೇವರ್ಗೆ. ಮತ್ತು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇಷ್ಟು ಐಟಮ್ನೂ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಫಸ್ಟ್ ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಳಿ. ಚೂರು ಚೂರೇ ಚೂರು ಚೂರೇ ಈ ಥರ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಬೇಕು. ಚೆನ್ನಾಗಿ ಮಿದ್ಕೊಂಡು ಕಲಿಸ್ಕೊಳ್ಳಿ, ಸ್ವಲ್ಪ ಬನಿ ಬರೋ ಥರ.
Wow, that is flavor packed. If you guys like that recipe, I want you to similar recipe.
ಹಿಟ್ಟನ್ನ ತುಂಬ ತೆಳ್ಳ ಮಾಡ್ಕೊಬಾರ್ದು, ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನೋಡಿ ಈ ಕನ್ಸಿಸ್ಟೆನ್ಸಿ ಬರಬೇಕು. ತುಂಬ ತೆಳ್ಳನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಈ ಥರ ಇರಬೇಕು ನೋಡಿ. ತುಂಬ ತೆಳ್ಳ ಮಾಡಿಕೊಂಡ್ರೆ ಕ್ರಿಸ್ಪಿನೆಸ್ ಬರಲ್ಲ, ತುಂಬ ಗಟ್ಟಿ ಮಾಡಿಕೊಂಡ್ರೆ ತವಾ ಮೇಲೆ ಹಾಕೋದು ಕಷ್ಟ ಆಗುತ್ತೆ. ನಂದಿದು ಒಂಥರ ಮ್ಯಾಜಿಕ್ ತವಾ, ದೋಸೆ, ರೊಟ್ಟಿ, ಚಪಾತಿ ಎಲ್ಲ ಒಂದರಲ್ಲೇ ಬರುತ್ತೆ. ಅಂದರೆ ತುಂಬ ವರ್ಷದಿಂದ ಇದೇ ತವಾನ ಯೂಸ್ ಮಾಡಿ ಅದು ಚೆನ್ನಾಗಿ ಸೆಟ್ ಆಗಿಬಿಟ್ಟಿದೆ. ಒಬ್ರೊಬ್ಬರು ರೊಟ್ಟಿಗೆ ಬೇರೆ, ದೋಸೆಗೆ ಬೇರೆ ತವಾ ಇಟ್ಕೊಂಡಿರ್ತಾರೆ. ನಿಮ್ಮ ಹತ್ರ ಆ ಥರ ಇಲ್ಲ ಅಂತ ಅಂದರೆ ನಿಮ್ಮ ಹತ್ರ ಯಾವ ತವಾ ಇದೆಯೋ ಅದನ್ನೇ ಫಸ್ಟು ನೀಟಾಗಿ ರೆಡಿ ಮಾಡ್ಕೊಬೇಕು. ತವಾ ರೆಡಿ ಮಾಡ್ಕೊಳ್ಳೋದಕ್ಕೆ ಯಾವಾಗ್ಲೂ ಒನ್ ಡ್ರಾಪ್ ಆಯಿಲ್ನ ತವಾ ಮೇಲೆ ಹಾಕ್ಬಿಟ್ಟು ಈರುಳ್ಳಿ ತೊಗೊಂಡು ಚೆನ್ನಾಗಿ ಅದನ್ನು ಉಜ್ಜಬೇಕು. ಒಂದು ಫಿಫ್ಟೀನ್ ಟು ಟ್ವೆಂಟಿ ಸೆಕೆಂಡ್ಸ್ ಚೆನ್ನಾಗಿ ಉಜ್ಜಬೇಕಾಗತ್ತೆ. ಆಮೇಲೆ ಅದ್ರ ಮೇಲೆ ವಾಟರ್ನ ಸ್ಪ್ರಿಂಕಲ್ ಮಾಡಬೇಕು. ಮತ್ತು ಅದು ತವಾ ತಿರ್ಗಾ ತುಂಬ ಹೀಟ್ ಆಗಬೇಕು. ಇಷ್ಟು ಪ್ರೊಸೀಜರ್ ಆದಮೇಲೆ ರೊಟ್ಟಿ ಹಾಕೋಕ್ಕೆ ಶುರು ಮಾಡಿ. ಇಲ್ಲ ಇಲ್ಲ ಅಂದರೆ ತವಾ ಮೇಲೆ ಕಚ್ಕೊಂಡ್ಬಿಡೋದು ಮತ್ತು ತೆಗೆಯೋದಕ್ಕಾಗಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ನಾನು ಡೀಟೇಲಾಗಿ ಹೇಗೆ ಒಂದು ರೊಟ್ಟಿ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅಕ್ಕಿ ರೊಟ್ಟಿ ಆಗಲಿ ಅಥವಾ ರೋ ರಾಗಿ ರೊಟ್ಟಿ ಆಗಲಿ ಎರಡಕ್ಕೂ ಇದೇ ಪ್ರೊಸೀಜರ್ ಫಾಲೋ ಮಾಡಬೇಕು. ಯಾಕಂದರೆ ನ್ಯೂ ಬಿಗಿನರ್ಸ್ ಫಸ್ಟ್ ಟೈಮ್ ಹಾಕಕ್ಕೆ ಹೋದಾಗ ಅದು ಕಚ್ಕೊಂಡ್ರೆ ಅವ್ರಿಗೆ ಯಾಕೆ ಕಚ್ಕೊತಾ ಇದೆ ಅಂತಲೇ ಗೊತ್ತಾಗ್ತಾ ಇರಲ್ಲ. ಅದರಿಂದ ನನ್ನ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನಲ್ಲೇ ಒಂದು ರೊಟ್ಟಿ ಮುಗೀತು. ಈಗ ಸೆಕೆಂಡ್ ರೊಟ್ಟಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಜಾಸ್ತಿನೇ ಹಿಟ್ಟನ್ನ ಮಧ್ಯದಲ್ಲಿ ಹಾಕ್ಕೊಳ್ಳಿ. ಆಮೇಲೆ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಆರಾಮಾಗಿ ಸ್ಲೋ ಆಗಿ. ಒಂದು ಸ್ವಲ್ಪ ಮಧ್ಯೆ ಮಧ್ಯೆ ಬಿಟ್ಕೊಂಡ್ರೂ ಪರವಾಗಿಲ್ಲ, ಆಮೇಲೆ ಅದ್ರ ಮೇಲೆ ತಿರ್ಗಾ ಫಿಲ್ ಮಾಡ್ಕೊಬೋದು. ಇಷ್ಟು ಹಾಕ್ಕೊಂಡ್ಮೇಲೆ ಪಕ್ಕದಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡಿರಿ ಒಂದು ಬಟ್ಲಿನಲ್ಲಿ.
Flavor packed. If you guys like the recipe, subscribe my recipes.
ಅದನ್ನ ಮೇಲ್ಗಡೆ ಸ್ಪ್ರಿಂಕಲ್ ಮಾಡಿಬಿಟ್ಟು ಕೈನಲ್ಲಿ ಉಜ್ಕೊಳ್ಳಿ. ತಟ್ಟೆ ಮುಚ್ಚೋಕ್ಕಿಂತ ಮುಂಚೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಬಿಡಿ. ಒಂದು ತರ್ಟಿ ಫಾರ್ಟಿ ಸೆಕೆಂಡ್ಸ್ ಆದಮೇಲೆ ಈ ಥರ ತೆಗೆದು ನೋಡಿ. ಈಗ ನಿಮಗೆ ರೊಟ್ಟಿ ಎಷ್ಟು ಕ್ರಿಸ್ಪಿ ಬೇಕೋ ಅಷ್ಟೊತ್ತವರೆಗೂ ಹಾಗೆ ಇಟ್ಕೊಳ್ಳಿ. ಆಮೇಲೆ ತೆಗೆದು ಪಕ್ಕದಲ್ಲಿ ಇನ್ನೊಂದು ಗ್ಯಾಸ್ ಮೇಲೆ ಇನ್ನೊಂದು ತವಾ ಇಟ್ಕೊಂಡಿರಿ, ಅದ್ರ ಮೇಲೆ ಉಲ್ಟಾ ಮಾಡಿ ಹಾಕ್ಕೊಳ್ಳಿ. ಯಾಕಂದರೆ ಮೇಲ್ಗಡೆ ಎಣ್ಣೆ ಇರೋದ್ರಿಂದ ನಾವು ಇದೇ ತವಾ ಮೇಲೆ ಹಾಕ್ಕೊಂಡ್ರೆ ಅದು ತಿರ್ಗಾ ನೆಕ್ಸ್ಟ್ ರೊಟ್ಟಿ ಸರಿಯಾಗಿ ಬರೋದಿಲ್ಲ. ಅದರಿಂದ ಈ ಥರ ಎರಡು ತವಾ ಮೇಲೆ ಹಾಕ್ಕೊಂಡ್ರೆ ಬೆಟರ್. ನೋಡಿ ರೊಟ್ಟಿ ಎಷ್ಟು ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ನಾನು ಭಾಗ್ಯಲಕ್ಷ್ಮಿ ಅಕ್ಕಿ ಹಿಟ್ಟು ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ ಅದರಲ್ಲಿ. ಆದಷ್ಟು ಈ ಥರ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳಿ. ಮತ್ತು ಎಣ್ಣೆ ಬದಲು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಫ್ಲಿಪ್ ಮಾಡ್ಕೊಂಡ್ಮೇಲೆ ಈ ಥರ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಬೇಯಿಸಿ. ರೊಟ್ಟಿ ದೋಸೆ ಥರ ಕಾಣಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಮತ್ತು ತಿನ್ನಾಗಿ ಬಂದಿದೆ. ಈ ರೊಟ್ಟಿಗೆ ಆ್ಯಕ್ಚುಲಿ ತುಪ್ಪ ಉಪ್ಪಿನಕಾಯಿ ಎರಡಿದ್ರೆ ಸಾಕು, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅಥವಾ ಕಡಲೆ ಮತ್ತು ಕಾಯಿ ಚಟ್ನಿನೂ ತುಂಬ ಚೆನ್ನಾಗಿರುತ್ತೆ. ಈ ಸೂಪರ್ ಅಕ್ಕಿ ರೊಟ್ಟಿನ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching. Bye. Subscribe to Simply Jyothi Gowda.